ಸಹಕಾರ ಸಂಘ ಗೌರ್ಬಿ ಸೊಸೈಟಿ ಹೇಗೆ ಏನಾಗ್ಯದಪ್ಪ ಅಂದ್ರೆ ಸರ್, 8 ಒಂದು ವರ್ಷದಿಂದನೂ ನೆನಗುದಿ ಬಿದ್ದಂಥ ಸೊಸೈಟಿ.
ಹಾಂ.
2021 2020ರಲ್ಲಿ ನಮ್ಮಲ್ಲಿ ಚುನಾವಣೆ ಆಗ್ಬೇಕಾಗಿತ್ತು. ಇದಕ್ಕೆ ಯಾರಾದರೆ ಕಾಣಿದ್ರೆ ನಮ್ಮ ಮ್ಯಾಗ ದ್ರೋಹಿ ಅಂತ ಅನ್ಕೋಬೇಕಾಗ್ಯದ ನಾವು ಸರ್. 2021 2020 2021ರ ನಮ್ಮಲ್ಲಿ ಎಲೆಕ್ಷನ್ ಆಗಬೇಕಿತ್ತು. ಇದಕ್ಕೆ CR ಇವರೇ, ಸಂಸಾರಿ ಅವರೇ ಕಾರಣ, ಮತ್ತು ಅದರ DR ಅವರೇ ಕಾರಣ.
ಸೆಕ್ರೆಟರಿ ಸೆಕ್ರೆಟರಿ
ಇದಕ್ಕೆ ಮೇನ್ ಯಾರಾದರೆ ನಮ್ಮ ಗೌರ್ಬಿ ಸೊಸೈಟಿ ಇನ್ನಂತೂ ತುಳಿಬೇಕು ಅಂತ ಕಾರಣ ಯಾರಂದ್ರೆ ಸಿರ್ಸಲ್ ಪಾಟೀಲ್ ಅಂತೇಳಿ ಬಡದರ ಸೊಸೈಟಿ ಸೆಕ್ರೆಟರಿ.
ಸೆಕ್ರೆಟರಿ
ನಮ್ಮಲ್ಲಿ 2020ರಲ್ಲಿ ನಮ್ಮ ಲೋನ್ ಆಗ ಸರ್. ನಮ್ಮ ಲೋನ್ ಯಾವಾಗ ಕೊಟ್ಟಾರ ಸರ್? 2023 24ರಲ್ಲಿ ಕೊಟ್ಟಾರ. ಇನ್ನು 150 ಮಂದಿಗೆ ಆಗಿಲ್ಲ ಅಂತ ಹೇಳ್ತಾರೆ ಸರ್. ಈಗಾಗಲೇ ರೈತರು ಒಂದು 25ರಿಂದ 50 ಜನಕ್ಕೆ ಈಗಾಗಲೇ ಸರ್ ದುಡ್ಡು ಬಂದು ಕೂತಾವ. ಪಾಪ ಗೌರಿಕೆ ರೈತರಿಗೂ ಅನ್ಯಾಯ ಆಗ ಸರ್ ಈ ಸೊಸೈಟಿಲಿಂದ ಸರ್. ಅವ್ರ ತೊಗರಿ ಹಾಳಾಗ್ಯದ, ಮತ್ತು ಗೌರಿಕೆ ದಿಕ್ಷಂಗಿಕೆ ರೈತರಿಗೆ ತೊಗರಿ ಹಾಳಾಗ್ಯದ ಸರ್. ರೊಕ್ಕ ಬಂದು ಮುಟ್ಟಿಲ್ಲ. ಲೋನ್ ಮಾಡ್ಕೊಂಡ್ರೆ ದುನಿಯಾದ ಸಾಕಷ್ಟು ಪಾಪ ಲೋನ್ ಆಗ್ಯದ, ಜನರಿಗೆ ಹೋಗಿ ಮುಟ್ಟಿಲ್ಲ
ಅವ್ರು ಬಂದು ತೊಗೋಬೇಕತ್ತಾರಲ್ರಿ.
ಸರ್. ಅವರಿಗೆ ಸಾಕಾಗ್ಬಿಟ್ಟ ಸರ್.
ಗೊತ್ತೇ ಇಲ್ಲ ಸರ್, ಅವ್ರ ಹೆಸರಲ್ಲಿ ಲೋನ್ ಸ್ಯಾಂಕ್ಷನ್ ಆಗಿದೆ, ಅವರಿಗೆ ರೈತರಿಗೆ ಗೊತ್ತಿಲ್ಲ.
ಸರ್, ನಾವು ಇದು ಕೊಟ್ಟ ಬಳಿಕ ಗೊತ್ತ ಸರ್ ರೈತರಿಗೆ ಸರ್.
ಹೌದಲ್ರಿ, ಯಾರಿಗೆ ರೊಕ್ಕ ಬೇಡ ಆಗ್ಯದ, ಸ್ಯಾಂಕ್ಷನ್ ಆಗಿದೆ ಅವ್ರಿಗೆ ಗೊತ್ತಿರ್ತಾರೆ, ಬ್ಯಾಂಕಿಗೆ ಗೊತ್ತಾರ.
ನಾವು ಇದು ರೈತರಿಗೆ ಕೊಟ್ಟಿವಿ, ರೈತರಿಗೆ ಹೋಗಿ ಕೊಟ್ಟಿವಿ ಸರ್. ನಾವು ಹೇಳಿ ಸಾಕಷ್ಟು ಬೇರೆ ಹೇಳಿ ಅವ್ರು ಹೋಗ್ಯಾರ ಸರ್. ಈಗಾಗಲೇ 20ರಿಂದ 25 ರೈತರು ನನ್ನ ಮೇಲೆ ಅದಾರ ಸರ್. ಅವ್ರು ದಾಖಲೆ ತಗೊಂಡು ತುಂಬ್ಕೋತೀವಿ. ಈಗಾಗಲೇ ಉದಂತ ನ್ಯೂಸ್ವರಿಗೆ ನಾವು ಕೊಟ್ಟಿನಿ ಸರ್, ಬೈಟ್ನ ಉದಂತ ನ್ಯೂಸ್ವರಿಗೆ ಕೊಟ್ಟಿವಿ 25 ಜನ ಸರ್. ಒಂದು ಸುಳ್ಳು ನೋಟಿಸ್ ಮಾಡ್ತಾರೆ ಸೆಕ್ರೆಟರಿ ಅವರು ಸರ್. ಎಜುಕೇಟೆಡ್ ಏನ್ ಎಜುಕೇಟೆಡ್ ಅಲ್ಲ ಅವರು. ಒಬ್ಬ ರೈತನ ಮ್ಯಾಗ ಒಬ್ಬ ಸೆಕ್ರೆಟರಿ ಅನ್ಯಾಯ ಮಾಡ್ತಾನಪ್ಪ ಅಂದ್ರೆ ಭಾಳ ದೊಡ್ಡ ತಪ್ಪ. ಅವ ಅಪರಾಧಿ, ಅವ ನಿರಾಪರಾಧ ಅಲ್ಲ, ಕೆಟ್ಟ ಅಪರಾಧಿ ಅವ. ಅವಿವೇಕಿ ಅಂದ್ರೂ ಸಿಟ್ಟೆ ಸರ್. ಸರ್, ನಾವು ರೈತ ಒಬ್ಬ ಸುಳ್ಳು ನೋಟಿಸ್ ಮಾಡ್ತಾರೆ, ಶ್ರೀಮಂತ ಗಿರಿಯಪ್ಪ ಪೂಜಾರಿ ಅವರು ಸುಳ್ಳು ನೋಟಿಸ್ ಮಾಡ್ತಾರ. ಆ ರೈತ ಅಲ್ಲಿ ತೊಗೊಂಡು ಹೋಗ್ತಾನ, ಇವನು ಕನ್ಫ್ಯೂಸ್ ಆಗಿ ಬಂದ ಸರ್ ಅಂತ ಹೇಳ್ತಾರೆ ಸರ್. ಹ್ಯಾಂಗೆ ಕನ್ಫ್ಯೂಸ್ ಸರ್?
ಜವಾಬ್ದಾರ ಯಾರು ಅದಕ್ಕೆ?
ಹಾಂ ಸರ್, ಜವಾಬ್ದಾರಿ ಯಾರು ಸರ್? ಅಂತ ಅನ್ಯಾಯ ಇದು. ಏನು ಭೀ ಮಾಡಬಹುದು ಅಂತ ರೈತರ ಮ್ಯಾಗ.
ಹ್ಞೂ.
ಹಾಂ,
ಈ ಚುನಾವಣೆ ಬರೋದಾಗ ಏನು ಹೇಳ್ತೀರಿ?
ಚುನಾವಣೆ ನೋಡಿ ಸರ್, ನಾವೇನು ಹೇಳ್ತೀವಪ್ಪ ಅಂದ್ರೆ ನಮ್ಮ ರೈತರಿಗೆ ಸಂಬಂಧಪಟ್ಟಂತ ಯಾವ ರೈತ ಆದ್ರೂ ಇಲ್ಲಿ ಬಂದು ವೋಟಿಂಗ್ ಮಾಡ್ತಿದ್ದ ಒಂದೇಳಿ ಅಂದ್ರೆ ಆಧಾರ್ ಕಾರ್ಡ ಮತ್ತೊಂದು ಪಾಣಿ ಅವ್ರ FI number sir, FI number 3 sir compulsory ಮಾಡಬೇಕು.
FD.
ಇಲ್ಲಾರ್ದೆ ಅವರಿಗೆ ಒಳಗೆ ಬಿಡಲ್ಲ, ಅಲೋಟ್ ಇಲ್ಲ ಸರ್,
ಎಲೆಕ್ಷನ್ ಆಲ್ ಔಟ್ ಇಲ್ಲ.
ಈಗ ಚುನಾವಣಾ ಪ್ರಕಾರ ಮತದಾರ ಪಟ್ಟಿಯಲ್ಲಿ ಹೆಸರಿದ್ದವ್ರು ಮಾತ್ರ ಚುನಾವಣೆಯಲ್ಲಿ ಮತದಾನ ಮಾಡಬೇಕು.
ಮಾಡ್ಬೇಕು ಸರ್. ಇನ್ನೊಂದು ಸರ್ ಏನಂದ್ರೆ ತಂದೆಯಿಂದ
ಅದಕ್ಕೆ ಅಧಿಕಾರಿಗಳಾದಂಥವ್ರು ಏನು ಹೇಳ್ತಾ ಇದ್ದಾರೆ, ಆಧಾರ್ ಕಾರ್ಡ್ ಒಂದು ತೊಗೊಂಬಂದ್ರೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಪಾಣಿ ಬೇಕು, FID ಬೇಕಂತ ಹೇಳ್ತಿದ್ದೀರಲ್ಲ,
ಇಲ್ಲ ಸರ್, ಆಧಾರ್ ಕಾರ್ಡ್ ಸರ್ ನೋಡ್ರಿ, ಅವ್ರ ಆಧಾರ್ ಕಾರ್ಡ್ ಮಂದಿ ಇರ್ತಾರೆ, ಹೆಸರು ಇದ್ದಿರ್ತಕ್ಕ ನಾವು ಒಪ್ಪಲ್ಲ ಸರ್ ನಾವು.
ಯಾಕೆ?
ನೋಡಿ ಸರ್, ಪಾಣಿ ಅವ್ರ ತಂದೆಯಿಂದ ಮಗನಿಗೆ ವರ್ಗಾವಣೆ ಆಗಿರ್ತಾರೆ, ಮಗನಿಂದ ಹೆಂಡತಿ ವರ್ಗಾವಣೆ ಆಗಿರ್ತದ, ಆಸ್ತಿ ಮಾರಿರ್ತಾರ, ಮತ್ತು ಅವ್ರ ಹೆಸರು ಇದ್ದಿರ್ತದ, ಬೇರೆ ಹಳ್ಳಿಗೆ ಆಗಿರ್ತಾವ ಸರ್.
ನಮ್ಮ ಸೊಸೈಟಿ ಬೇರೆ ಕೊಟ್ಟಾರ, ಸೊಸೈಟಿ ಬೇರೆ ಬೇರೆ ಹಳ್ಳಿಗೆ
ಅದೇ ಹಂಗ್ರಿ?
ಲೋನ್ ಬೇರೆ ಹಳ್ಳಿಗೆ ಕೊಟ್ಟಾರ.
ಹಾಂ, ಅದು ಇಡಂಗಿಲ್ಲ.
ಇಲ್ಲ, ಸಂಬಂಧಪಟ್ಟ ಚುನಾವಣಾ ಅಧಿಕಾರಿಗಳಿಗೆ ನೀವು ಈ ಮೊದಲೇ ತಿಳಿಸ್ಬೇಕಿತ್ತು.
ಹಾಂ, ಅವರು ಕಡಿಮೆ ತೊಗೋಬೇಕಾಯ್ತು ಸರ್, ಅವ್ರು ಹೇಳಬೇಕಾಗಿತ್ತು. ಒಂದು ಸರ್ ನೋಡಿ ಎಲ್ಲಾರು ಬೋರ್ಡ್ ಅದೇನ್ರಿ
ಹ್ಞೂ
ಸೊಸೈಟಿ ನೋಡಿ.
ಸೊಸೈಟಿ ಅದ ನೋಡಿ ಸರ್, ನೀವು ನೋಡಿ ಸರ್. ಹಾಂ, ಇಲ್ಲ ಸರ್, ಇನ್ನೊಂದು ಈ ಹಳ್ಳಿ ಒಳಗೆ ಬಿಡಿ ಸರ್, ಅಫಜಲ್ಪುರ ತಾಲೂಕು ಒಳಗೆ ಒಂದು ಎಲ್ಲಾರ ಒಂದು ಬೋರ್ಡ, ಮ್ಯಾನೇಜರ್ ಬೋರ್ಡ್ ಅಂತಿಲ್ಲ, ಕ್ಯಾಶಿಯರ್ ಬೋರ್ಡ್ ಅಂತಿಲ್ಲ, ಮತ್ತು ಏನು ಸರ್ ಅದೇನಂತ
ಹ್ಞೂ. ಅಂದರೆ ಎಲ್ಲ ವ್ಯವಹಾರಗಳು ಏನೋ ಕದ್ದು ಮುಚ್ಚಿ ಏನಾದ್ರು ನಡೀತಾ ಇದ್ದಾವೆ.
ಅವು ನಡೀತದೆ ಸರ್, ನಡೀತಾ ಇದೆ ಸರ್.
ಹಾಂ ರೀ,
ಮುಂಬರೋ ದಿನಗಳಲ್ಲಿ ಗೌರ್ಬಿ ಸೊಸೈಟಿ ಹೆಂಗಪ್ಪ ಅಂದ್ರೆ ಚೊಕ್ಕ ಬಂಗಾರ ಇದ್ದಂಗೆ ಆಗ್ಬೇಕು ಸರ್. ನಾನೇ ಆಗಲಿ ಮತ್ತೊಬ್ಬ ಆಗಲಿ ಸರ್, ಕೆಲವೊಂದು ಸೊಸೈಟಿ ಬಿಜಾಪುರ ಜಿಲ್ಲಾದ ಬಂಗಾರ ಇರ್ತಾರೆ, ಅಬಾಂಡ್ ಇರ್ತಾರೆ, ನಮ್ಮಲ್ಲಿ ಇಲ್ಲ ಸರ್. ನಾಲ್ಕು ಕುರ್ಚಿ ಅವು ಅಷ್ಟೇ.
ಕುರ್ಚಿ ಕುರ್ಚಿ.
ಪೂರ್ತಿ ಇಲ್ಲ ಸರ್, ಹೆಂಗೆ ಸರ್ ಅನ್ಯಾಯ ಆಗಲ್ಲ ಅಂತ ಸರ್. ಹಾಂ, ರೈತರು ಒಯ್ದು ಇಡ್ಲಕ್ಕೂ ನಂಜಿಕೆ ಸರ್ ಬರುತ್ತೆ ಸರ್.
ಈಗ ಎಷ್ಟು ಜನ ಚುನಾವಣೆ ನಾಮಪತ್ರ ಸಲ್ಲಿಸಿರಿ?
ಸರ್ ನಾವು ಒಂದು 5-6 ಜನ ಸೇರ್ಸಿವಿ ಸರ್,
ಎಷ್ಟು ಜನ ಸದಸ್ಯರಿದ್ದಾರೆ?
ಒಟ್ಟು 12 ಮಂದಿ ಸರ್. ಹಾಂ ಹ್ಞೂ ಸರ್.
12 ಜನ ಸದಸ್ಯರು.
ಇನ್ನೊಂದು ಸರ್, ದಿಕ್ಸಂಗಿ ಕೇಕ್ ಹೋಗಿರಿ ಅಂತ ಸರ್, ನೀವು ನೋಟಿಸ್ ಮಾಡಿರಿ ಸರ್, ಅವರಿಗೆ ನೋಟಿಸ್ ಮಾಡಿರಿ, ಡಂಗೂರು ಹೊಡ್ಸಿರಿ.
ಡಗರ್ ಹೊಡ್ಸಿಲ್ಲ, ನೋಟಿಸ್ ಕಳಿಸಿದೆವು.
ಮತ್ತು ಡಂಗೂರು ಹೊಡಿಸ್ಬೇಕಾಯ್ತು ಸರ್, ಡಂಗೂರು ಹೊಡಿಸ್ಬೇಕಾಯ್ತು. ಜನರಿಗೆ ಹೆಂಗೆ ಗೊತ್ತಾಗಬೇಕು?
ಅಲ್ಲಿ
ಮುಗ್ಧ ಜನ ಹಳ್ಳಿ ಒಳಗೆ ಹೊಲ್ಲಾಗಿರ್ತಾರೆ, ಗೌರಿಕೆ ರೈತರಂತ ಒಳ್ಳೆ ಮಂದಿ ಎಲ್ಲಿ ಹೊಲ್ಲಾಗಿರ್ತಾರೆ, ಮತ್ತು ಡಂಗೂರು ಸರ್ಬೇಕಲ್ರಿ ಸರ್. ನಾವು ಒಂದಿಯಲ್ಲಿ ನಾವು ಹೋಗಿಲ್ಲ, ದಿಕ್ಸಕ್ಕೆ ನೋಟಿಸ್ ಮಾಡಿಲ್ಲ, ಇದು ಬಂದವು ಹಚ್ಚಿಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಗ್ಬೇಕು ಸರ್ ಇವತ್ತ?
ಅಂದರೆ ಮತದಾರರನ್ನ ಮತದಾನದಿಂದ ವಂಚಿತ ಮಾಡ್ಬೇಕನ್ನೋ ಷಡ್ಯಂತ್ರ ಏನಾದರೂ ಅಧಿಕಾರಿಗಳು
ಹಾಂ ಅದ ಸರ್, ಇದು
ಹಾಂ ಹಾಂ,
ಮಾಡ್ತಿದ್ದಾರಾ?
100ಕ್ಕೆ 100 ಸತ್ಯ ಸರ್.
ಅಂದ್ರೆ ಡೈವರ್ಟ್ ಮಾಡಬೇಕು.
ಹ್ಞೂ
ಸರ್ ಇದು ಅನ್ಯಾಯ ಅಲ್ಲ ಸರ್ ಇದು. ಹಾಂ ನೋಡಿ ಸರ್, ಸೆಕ್ರೆಟರಿ ಇನ್ಚಾರ್ಜ್ ಮ್ಯಾಗ ಇದ್ದವ್ರು ಇಲ್ಲಿ ಬರ್ಲಿಕ್ಕೆ ತಯಾರಿಲ್ಲ.
ಹ್ಞೂ
ಹಾಂ, ಇನ್ಚಾರ್ಜ್ ಮ್ಯಾಗ ಇದ್ದೀವಿ ಅಂತಾರೆ, ಇವ್ರು ಬೇರೆದ್ರ ಕೊಟ್ಟೇವಿ ಅಂತಾರೆ. ಮತ್ತು ಸರ್ ಅಂತ ಅಸಿಸ್ಟೆಂಟ್ ಅದ್ರ ಅವ್ರು ನಡ್ಕೋ ಬರ್ಬೇಕಲ್ಲ ಸರ್, ಬರ್ಬೇಕಲ್ಲ.
ಇವ್ರ ಅಸಿಸ್ಟೆಂಟ್ ಅರ ಈಗೆಲ್ಲ ನಡೆಸ್ಕೊಂಡು ಹೋಗೋರು ಅಸಿಸ್ಟೆಂಟ್, ಮೇನ್ ಸೆಕ್ರೆಟರಿನೇ ಬಂದಿಲ್ಲ,
ಕಷ್ಟ ಸುಖ ಸರ್. ನಾವು
ಯಾಕೆ ಬರ್ತಾ ಇಲ್ಲ ಯಾಕೆ?
ಗೊತ್ತಿಲ್ಲ ಅದು.
ಸರ್ ಅವ್ರಿಗೆ ಭಾಳ ಬಿಸಿ ಇರ್ತಾರೆ ಸರ್, ಎರಡು ಸೊಸೈಟಿ ಅವಲ್ರಿ, ಮತ್ತೇನು ಬೇರೆ ಬೇರೆ ಕಂಪನಿ ಇದ್ದಿರ್ಬೇಕು ಸರ್, ಅವ್ರಿಗೆ ಸೈಡ್ ಕಂಪ್ನಿ ಇರ್ತಾವ್ರಿ. ಯಾಕೆ ಮತ್ತೆ ಅವ್ರಿಗೆ ಪಗಾರ
ಅಲ್ಲ, ಇಲ್ಲಿ ಅವ್ಯವಹಾರ ಆಗ್ಯದ ಅಂತ ನೀವು ಏನು ಆರೋಪ ಮಾಡ್ತಾ ಇದ್ದೀರಲ್ಲ, ಆ ಕಾರಣಕ್ಕಾಗಿ ಬರ್ತಾ ಇಲ್ಲ ಹೇಗೆ?
ಅದು ಗೊತ್ತಿಲ್ಲ ಅದು.
ಹೌದೂ ಸರ್, ಆಗ್ಬೋದು ಸರ್. ಅವ್ರಿಗೆ 100ಕ್ಕೆ 100 90ಕ್ಕೂ ಸತ್ಯ ಸರ್ ಇದು. ಆ ಕಳತನ ಮಾಡಿದ ಸತ್ಯನೇ. ಅವ್ರಿಗೆ ಯಾವ ಕಾಲಕ್ಕೂ ಇಲೆಕ್ಷನ್ ಆದ್ರೂ ಅವ್ರಿಗೆ ಲೆಕ್ಕ ತೊಳೆದ್ರೆ ಬಿಡಲ್ಲ ಸರ್ ನಾವು. ಯಾಕೆ ಅನ್ಯಾಯ ಆಗ್ಯದ ಸರ್, ನಮ್ಮ ಸೊಸೈಟಿ ಅನ್ಯಾಯ ಆಗ್ಯದ, ಆ ದುಡ್ಡು ಜನರಿಗೆ ಮುಟ್ಟಿಬೇಕು ನಮ್ಮ ಸರ್.
ಏನಾಗ್ಬೇಕು ಈಗ?
ನೋಡ್ರಿ, 25 ಮಂದಿಗೆ 1ರಿಂದ 25, 50, 60 ಜನಕ್ಕೆ ಅನ್ಯಾಯ ಆಗ್ಯದ ಸರ್, ಆ ದುಡ್ಡು ಕೊಡಬೇಕು.
ಹ್ಞೂ.
ಅವ್ರು ಹೋಟ್ ಹ್ಯಾಂಗೆ ಮಾಡ್ಬೇಕು ಸರ್? ಸರ್ ರೊಕ್ಕನೇ ಬಸ್ ರೊಕ್ಕ ಇದ್ರೆ ಟಿಕೆಟ್ ಬಸ್ಸಿಗೆ ಏರಕ್ಕೆ ಬರ್ತದೆ, ರೊಕ್ಕಲ್ಲಿ ಬಸ್ಸಿಗೆ ಏರಕ್ಕೆ ಬರ್ತಾನೆ ಸರ್, ಇಳಿಸ್ಬಿಡ್ತಾನೆ ಕಂಡಕ್ಟ್ರ. ಇವ್ರಿಗೆ ಅನ್ಯಾಯ ಆಗದ ರೈತರಿಗೆ ನ್ಯಾಯ ಹೆಂಗೆ ಸರ್? ಅವ್ರಿಗೆ ಏನಂತ ಕರಿಬೇಕು ಸರ್? ಸಾಲ ತೊಗೊಂಡಿಲ್ಲತ್ತ ಸರ್, ನಾನು ಬಾರಿ ಓಟ್ ಮಾಡಕೈತಾರ ಮನೆ ಮನೆ ಹೋಗಿ ಕೇಳೀನಿ ಸರ್, ನಾವು ಸಾಲ ತೊಗೊಂಡಿಲ್ಲಪ್ಪ ಓಟ ಮಾಡ್ಬೇಕಂತ ಸರ್. ಅದಕ್ಕೆ ಹತ್ತಿರ ಭಾಳ ಅದು ಅನ್ಯಾಯ ಸರ್ ಅದ್ರಿ.
ಅವ್ರ ಹೆಸರು ಅವಾಗ.
ಹಾಂ, ಹೆತ್ತ ತಾಯಿ ಏನೋ ಮಗನಿಗೆ ಮೋಸ ಮಾಡ್ದಂಗೆ ಅಂದಂಗೆ ಒಬ್ಬ ಸೆಕ್ರೆಟ್ರಿ ಮತ್ತು ಮಕ್ಕಳಿಗೆ ಮೋಸ ಮಾಡ್ತಂದ್ರೆ ಹೆಂಗೆ ಸರ್? ಇದು ಏನೇ ಇವೆಲ್ಲ ಹೋಗಿ ಹೋಗಿ ರೈತರು
ನೀವೇನಾದರೂ ಅವ್ರ ಬಗ್ಗೆದಾಗ ಮೇಲಾಧಿಕಾರಿಗಳಿಗೆ ದೂರದ ಏನ್ರಿ ಕೊಟ್ಟಿರಿ?
ಕೊಟ್ಟಿವಿ ಸರ್, ಕೊಟ್ಟಿವಿ ಸರ್.
ಏನಂದರಿ ಅವ್ರು?
ನಾವು ತಗೋತೀವಿ, ಎಲೆಕ್ಷನ್ ಆಗಲಿ, ಎಲೆಕ್ಷನ್ ಆದ ಮರುದಿನ ನಾವು ಅವ್ರಿಗೆ ತನಿಖೆ ಕರಿತೀವಿ, ಅದು ಏನಾದ್ರು ನಿಮ್ಮ ಸೊಸೈಟಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಈಗಾಗಲೇ ಅವ್ರು ಸಂಬಂಧಪಟ್ಟ ಅಧಿಕಾರಿ ಹೇಳ್ಯಾರ ಸರ್. ನಾ ಹಲವಾರು ಬಾರಿ ಹೋಗೀನಿ, ಹೇಳ್ಯಾರ ಸರ್ ಅವರು, ಎಲ್ಲ ನಿಮ್ಮದು ಏನೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ, ಏನಾದರೂ ನಿಮ್ಮ ಸೊಸೈಟಿ ಚಂದ ನಡೀರಿ, ಹಿಂದೆ ಏನು ಆಗ್ಯದ ಅದು ಬಿಡ್ರಿ, ಒಳ್ಳೆತನ ಒಳ್ಳೆ ಮಾರ್ಗದಿಂದ ಹೋಗಂತ ಸರ್ ನನಗೆ ಸಂದೇಶ ಚಲೋ ಕೊಟ್ಟ ಸರ್. ಇಲ್ಲ ನಾನು.